ಐಸಿಸಿ ಅಂಪೈರ್ BismillahJanShinwari ನಲವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಂಪೈರ್ ಆಗಿದ್ರು. ಅಫ್ಘಾನಿಸ್ತಾನದ ಶಿನ್ವಾರಿ ಆರೋಗ್ಯವು ಇತ್ತೀಚೆಗೆ ಹದಗೆಟ್ಟಿತು. ಹೀಗಾಗಿ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಪೇಶಾವರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಶಿನ್ವಾರಿ ನಲವತ್ತಾರು ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅಂಪೈರ್ ಆಗಿ ಮೈದಾನದಲ್ಲಿ ಕಾರ್ಯನಿರ್ವಹಿಸಿದ್ರು. ಮೂವತ್ನಾಲ್ಕು ಏಕದಿನ ಪಂದ್ಯಗಳು, ಇಪ್ಪತ್ತಾರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳು, ಮೂವತ್ತೊಂದು ಫಸ್ಟ್ ಕ್ಲಾಸ್ ಕ್ರಿಕೆಟ್, ಐವತ್ತೊಂದು ಲಿಸ್ಟ್ ಎ, ತೊಂಬತ್ತಾರು ಡೊಮೆಸ್ಟಿಕ್ ಟಿ ಟ್ವೆಂಟಿ ಪಂದ್ಯಗಳಿಗೆ ಅಂಪೈರ್ ಆಗಿದ್ರು. ಅವರ ಹಠಾತ್ ನಿಧನದಿಂದ ಕ್ರಿಕೆಟ್ ಜಗತ್ತು ಶೋಕದಲ್ಲಿದೆ. ಐಸಿಸಿ ಮತ್ತು ಅಫ್ಘಾನಿಸ್ತಾನ್ನ ಕ್ರಿಕೆಟ್ ಮಂಡಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ. ಐಸಿಸಿ ಅಂಪೈರ್ BismillahJanShinwari ನಲವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಂಪೈರ್ ಆಗಿದ್ರು. ಅಫ್ಘಾನಿಸ್ತಾನದ ಶಿನ್ವಾರಿ ಆರೋಗ್ಯವು ಇತ್ತೀಚೆಗೆ ಹದಗೆಟ್ಟಿತು. ಹೀಗಾಗಿ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಪೇಶಾವರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಶಿನ್ವಾರಿ ನಲವತ್ತಾರು ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅಂಪೈರ್ ಆಗಿ ಮೈದಾನದಲ್ಲಿ ಕಾರ್ಯನಿರ್ವಹಿಸಿದ್ರು. ಮೂವತ್ನಾಲ್ಕು ಏಕದಿನ ಪಂದ್ಯಗಳು, ಇಪ್ಪತ್ತಾರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳು, ಮೂವತ್ತೊಂದು ಫಸ್ಟ್ ಕ್ಲಾಸ್ ಕ್ರಿಕೆಟ್, ಐವತ್ತೊಂದು ಲಿಸ್ಟ್ ಎ, ತೊಂಬತ್ತಾರು ಡೊಮೆಸ್ಟಿಕ್ ಟಿ ಟ್ವೆಂಟಿ ಪಂದ್ಯಗಳಿಗೆ ಅಂಪೈರ್ ಆಗಿದ್ರು. ಅವರ ಹಠಾತ್ ನಿಧನದಿಂದ ಕ್ರಿಕೆಟ್ ಜಗತ್ತು ಶೋಕದಲ್ಲಿದೆ. ಐಸಿಸಿ ಮತ್ತು ಅಫ್ಘಾನಿಸ್ತಾನ್ನ ಕ್ರಿಕೆಟ್ ಮಂಡಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ. ಐಸಿಸಿ ಅಂಪೈರ್ BismillahJanShinwari ನಲವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಂಪೈರ್ ಆಗಿದ್ರು. ಅಫ್ಘಾನಿಸ್ತಾನದ ಶಿನ್ವಾರಿ ಆರೋಗ್ಯವು ಇತ್ತೀಚೆಗೆ ಹದಗೆಟ್ಟಿತು. ಹೀಗಾಗಿ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಪೇಶಾವರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಶಿನ್ವಾರಿ ನಲವತ್ತಾರು ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅಂಪೈರ್ ಆಗಿ ಮೈದಾನದಲ್ಲಿ ಕಾರ್ಯನಿರ್ವಹಿಸಿದ್ರು. ಮೂವತ್ನಾಲ್ಕು ಏಕದಿನ ಪಂದ್ಯಗಳು, ಇಪ್ಪತ್ತಾರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳು, ಮೂವತ್ತೊಂದು ಫಸ್ಟ್ ಕ್ಲಾಸ್ ಕ್ರಿಕೆಟ್, ಐವತ್ತೊಂದು ಲಿಸ್ಟ್ ಎ, ತೊಂಬತ್ತಾರು ಡೊಮೆಸ್ಟಿಕ್ ಟಿ ಟ್ವೆಂಟಿ ಪಂದ್ಯಗಳಿಗೆ ಅಂಪೈರ್ ಆಗಿದ್ರು. ಅವರ ಹಠಾತ್ ನಿಧನದಿಂದ ಕ್ರಿಕೆಟ್ ಜಗತ್ತು ಶೋಕದಲ್ಲಿದೆ. ಐಸಿಸಿ ಮತ್ತು ಅಫ್ಘಾನಿಸ್ತಾನ್ನ ಕ್ರಿಕೆಟ್ ಮಂಡಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ. ಐಸಿಸಿ ಅಂಪೈರ್ BismillahJanShinwari ನಲವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಂಪೈರ್ ಆಗಿದ್ರು. ಅಫ್ಘಾನಿಸ್ತಾನದ ಶಿನ್ವಾರಿ ಆರೋಗ್ಯವು ಇತ್ತೀಚೆಗೆ ಹದಗೆಟ್ಟಿತು. ಹೀಗಾಗಿ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಪೇಶಾವರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಶಿನ್ವಾರಿ ನಲವತ್ತಾರು ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅಂಪೈರ್ ಆಗಿ ಮೈದಾನದಲ್ಲಿ ಕಾರ್ಯನಿರ್ವಹಿಸಿದ್ರು. ಮೂವತ್ನಾಲ್ಕು ಏಕದಿನ ಪಂದ್ಯಗಳು, ಇಪ್ಪತ್ತಾರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳು, ಮೂವತ್ತೊಂದು ಫಸ್ಟ್ ಕ್ಲಾಸ್ ಕ್ರಿಕೆಟ್, ಐವತ್ತೊಂದು ಲಿಸ್ಟ್ ಎ, ತೊಂಬತ್ತಾರು ಡೊಮೆಸ್ಟಿಕ್ ಟಿ ಟ್ವೆಂಟಿ ಪಂದ್ಯಗಳಿಗೆ ಅಂಪೈರ್ ಆಗಿದ್ರು. ಅವರ ಹಠಾತ್ ನಿಧನದಿಂದ ಕ್ರಿಕೆಟ್ ಜಗತ್ತು ಶೋಕದಲ್ಲಿದೆ. ಐಸಿಸಿ ಮತ್ತು ಅಫ್ಘಾನಿಸ್ತಾನ್ನ ಕ್ರಿಕೆಟ್ ಮಂಡಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ. ಐಸಿಸಿ ಅಂಪೈರ್ BismillahJanShinwari ನಲವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಂಪೈರ್ ಆಗಿದ್ರು. ಅಫ್ಘಾನಿಸ್ತಾನದ ಶಿನ್ವಾರಿ ಆರೋಗ್ಯವು ಇತ್ತೀಚೆಗೆ ಹದಗೆಟ್ಟಿತ್ತು. ಹೀಗಾಗಿ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಪೇಶಾವರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಶಿನ್ವಾರಿ ನಲವತ್ತಾರು ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅಂಪೈರ್ ಆಗಿ ಮೈದಾನದಲ್ಲಿ ಕಾರ್ಯನಿರ್ವಹಿಸಿದ್ರು. ಮೂವತ್ನಾಲ್ಕು ಏಕದಿನ ಪಂದ್ಯಗಳು, ಇಪ್ಪತ್ತಾರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳು, ಮೂವತ್ತೊಂದು ಫಸ್ಟ್ ಕ್ಲಾಸ್ ಕ್ರಿಕೆಟ್, ಐವತ್ತೊಂದು ಲಿಸ್ಟ್ ಎ, ತೊಂಬತ್ತಾರು ಡೊಮೆಸ್ಟಿಕ್ ಟಿ ಟ್ವೆಂಟಿ ಪಂದ್ಯಗಳಿಗೆ ಅಂಪೈರ್ ಆಗಿದ್ರು. ಅವರ ಹಠಾತ್ ನಿಧನದಿಂದ ಕ್ರಿಕೆಟ್ ಜಗತ್ತು ಶೋಕದಲ್ಲಿದೆ. ಐಸಿಸಿ ಮತ್ತು ಅಫ್ಘಾನಿಸ್ತಾನ್ನ ಕ್ರಿಕೆಟ್ ಮಂಡಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ.